ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮಾಜ ಸೇವಕರು ಹಾಗೂ ವಕೀಲರಾದಂತಹ ರವಿಕುಮಾರ್ ರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದ್ದು, ಆತ್ಮೀಯರು, ಅಭಿಮಾನಿ ಬಳಗದವರು, ಹಿತೈಷಿಗಳು ಶುಭ ಕೋರಿದ್ದಾರೆ. ಈ ದಿನದಂದು ರವಿಕುಮಾರ್ ರವರು ಮಾತನಾಡಿದ್ದು, ನಾನು ಎಲ್ಲರಿಗೂ ನ್ಯಾಯ ಒದಗಿಸುವ ಕಾರ್ಯವನ್ನ ಮಾಡ್ತಾ ಇದ್ದೇನೆ. ಹಾಗೆ ನೊಂದವರ ಪರವಾಗಿ ಹೋರಾಟ ಮಾಡಿದ್ದೇನೆ. ನನ್ನನ್ನ ನಂಬಿದವರ ಕೈಯನ್ನ ಎಂದಿಗೂ ಬಿಟ್ಟುಕೊಟ್ಟವನಲ್ಲ. ಕಾನೂನು ರೀತಿಯಲ್ಲಿ ಯಾವೆಲ್ಲ ಸಹಾಯ ಮಾಡಲು ಸಾಧ್ಯವೋ ಅದನ್ನೆಲ್ಲ ಮಾಡಿದ್ದೇನೆ. ಹಾಗಾಗಿ ಇಂದು ಹಲವಾರು ಸಂಘಟನೆಗಳು ಮತ್ತು ಹಲವಾರು ಜನರು ಸ್ಟೇಟಸ್ ಹಾಕುವ ಮುಖಾಂತರ ಶುಭ ಕೋರಿದ್ದಾರೆ ಎಂದು ಹೇಳಿದರು. ಇನ್ನು ಮುಂದುವರೆದು ಮಾತನಾಡಿದ್ದು, ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಪ್ರತಿ ಕ್ಷಣ ಪ್ರತಿದಿನ ಸರ್ಕಾರಿ ಶಾಲೆಯ ಉನ್ನತೀಕರಣಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದ್ದು, ತಮ್ಮ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭಕಾಮನೆಗಳನ್ನು ತಿಳಿಸಿದಂತಹ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರವಿಕುಮಾರ್ ಅವರ ತಂದೆಯವರು ಮಾತನಾಡಿದ್ದು, ನಾನು ನನ್ನ ಮಗನನ್ನ ವಕೀಲ ವೃತ್ತಿಯಲ್ಲಿ ನೋಡುವುದಕ್ಕೆ ಬಹಳ ಕಷ್ಟಪಟ್ಟಿದ್ದೇನೆ. ಬಸ್ ಡ್ರೈವರ್ ಆಗಿ ಕೆಲಸ ಮಾಡಿ ನನ್ನ ಮಗನನ್ನ ಓದಿಸಿ ವಕೀಲನನ್ನಾಗಿ ಮಾಡಿದ್ದೇನೆ. ನನ್ನ ತಂದೆಯವರು ಕೂಡ ವಕೀಲರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿದ್ರು. ಹಾಗಾಗಿ ನನ್ನ ಮಗನನ್ನ ಕೂಡ ಅವರ ಮಾರ್ಗದಂತೆ ವಕೀಲರನ್ನಾಗಿ ಮಾಡಿದ್ದೇನೆ. ಇದರ ಫಲವಾಗಿ ಇಂದು ನನ್ನ ಮಗ ವಕೀಲನಾಗಿದ್ದು, ಹಲವಾರು ಜನರು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದೀರಾ. ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು ಎಂದು ಹೇಳಿದರು. ಇನ್ನು ರವಿಕುಮಾರ್ ಅವರ ಸಹೋದರ ಶಶಿಕುಮಾರ್ ಅವರು ಮಾತನಾಡಿದ್ದು, ರವಿಕುಮಾರ್ ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಎಂದು ಆಶಿಸಿದ್ದು, ರವಿಕುಮಾರ್ ಅವರು ನನಗೆ ಬಹಳ ಸಹಾಯ ಮಾಡಿದ್ದಾರೆ, ನನ್ನ ಬೆನ್ನ ಹಿಂದೆ ನಿಂತು ಮಾರ್ಗದರ್ಶನ ನೀಡಿದ್ದಾರೆ ಎಂದು ಹೇಳಿ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಹಾಗೆ ರವಿಕುಮಾರ್ ಅವರ ತಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಯುವ ಜನತಾದಳ ಅಧ್ಯಕ್ಷರು ಮಾತನಾಡಿ, ರವಿಕುಮಾರ್ ಅವರ ಸೇವಾ ಕಾರ್ಯಗಳ ಕುರಿತು ಮಾತನಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ರವಿಕುಮಾರ್ ಅವರ ಕಚೇರಿಯ ಸಿಬ್ಬಂದಿಯವರು ಮಾತನಾಡಿದ್ದು, ರವಿಕುಮಾರ್ ಅವರಿಗೆ ದೇವರು ಆರೋಗ್ಯ ಆಯಸ್ಸನ್ನ ನೀಡಲಿ ಎಂದು ಆಶಿಸಿದ್ದು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇನ್ನು ಈ ಸುದಿನದಂದು ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ.
ಹಾರ್ಟ್ಫುಲ್ಲಿ ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಿಸ್ತೀನಿ. ಹಾಗೂ ನಮ್ಮ ಸುದ್ದಿವಾಹಿನಿಗೆ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ಏನೆಲ್ಲ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡಿದ್ದೀರಾ ಸರ್ ಹುಟ್ಟುಹಬ್ಬದ ಪ್ರಯುಕ್ತ?
ಮೇಡಮ್, ಏನಂದರೆ ಒಂದು ಹುಟ್ಟುಹಬ್ಬ, ದೇವಸ್ಥಾನ, ಬೆಳಗ್ಗೆ ತಂದೆ ತಾಯಿ ಆಶೀರ್ವಾದ, ಪ್ರತಿನಿತ್ಯದಂತೆ ಕಾರ್ಯಕ್ರಮ ಅಂದರೆ ಕೆಲಸನೇ ಇದೆ. ಇವತ್ತು ಮಂಡೇ ಇದೆ ಅಲ್ಲ ಮೇಡಮ್, ಸೋಮವಾರ ಇರೋದ್ರಿಂದ ಕೋರ್ಟಲ್ಲೂ ಕೆಲಸ ಇದೆ. ಅದಕ್ಕೆ ನನ್ನ ತಮ್ಮ ಅರ್ಜೆಂಟಾಗಿ ಓಡೋಣ ಕೊಟ್ಕೊಂಬಂದರು, ಅದಕ್ಕೆ ರೆಡಿಯಾಗಿ ಬಂದೆ. ಇವತ್ತು ನಮ್ಮ ಸಿಟಿ ಸಿವಿಲ್ ಕೋರ್ಟ್ ವಿಭಾಗದಲ್ಲಿ ಗಣೇಶನ ಕೂರಿಸಿದ್ದಾರೆ, ಗಣೇಶನ ಕಾರ್ಯಕ್ರಮಗಳಿದೆ. ಅದಾದಮೇಲೆ ಕೇಕ್ ಕಟ್ ಮಾಡೋದು ಕಾರ್ಯಕ್ರಮಗಳು ಇಟ್ಕೊಂಡಿರ್ತಾರೆ.
ಗಣೇಶ ಹಬ್ಬ ದಿನದಂದು ಅಂತ ಹೇಳ್ತಾ ಇದ್ದೀರಾ, ವಿಶೇಷವಾಗಿ ಏನೆಲ್ಲ ಒಂದು ಪೂಜೆ ಪುನಸ್ಕಾರಗಳನ್ನ ಹಮ್ಮಿಕೊಂಡಿದ್ದೀರಾ ಸರ್?
ಮೇಡಮ್, ಪ್ರತಿ ವರ್ಷದಂತೆ ನಾವು ಒಂದಿನ ಗಣೇಶನ ಹಬ್ಬನ ನಮ್ಮ ಆಫೀಸಿಂದ ನಮ್ಮ ಸಿವಿಲ್ ಕೋರ್ಟಲ್ಲಿ ಪೂಜೆ ಮಾಡೋಂಥ, ವಕೀಲರ ಸಂಘದಿಂದ ಪೂಜೆ ಮಾಡೋಂಥ ಗಣೇಶನ ದೇವಸ್ಥಾನಕ್ಕೆ ಪೂಜೆ ಕೊಡ್ತೀವಿ ಮೇಡಮ್. ಪೂಜೆ ಕೊಟ್ಟು ಆಶೀರ್ವಾದ ಪಡ್ಕೊಂಡು ನಮ್ಮ ವೃತ್ತಿ ಜೀವನ ಅಲ್ಲಿಂದ ಸ್ಟಾರ್ಟ್ ಆಗಿರುತ್ತಲ್ಲ ಕೋರ್ಟ್ ಅನ್ನೋದು, ಅಲ್ಲಿ ನಮಗೆಲ್ಲ ಕಾರ್ಯದಲ್ಲಿ ಯಶಸ್ವಿ ಕೊಡಪ್ಪ ಅಂತ ಗಣೇಶನ ಪ್ರಾರ್ಥಿಸ್ತೀವಿ ಮೇಡಮ್. ಒಳ್ಳೆ ಪೂಜೆ ಕೊಡ್ತೀವಿ, ಪೂಜೆ ಕೊಟ್ಟು ನಮ್ಮ ಧರ್ಮದ ಪ್ರಕಾರ ಏನು ಮಾಡಬೇಕು ಅದು ಮಾಡ್ತೀವಿ.
ಸರ್, ತಾವು ಕೊಟ್ಟಂತ ಕೊಡುಗೆ ಈ ಒಂದು ವೃತ್ತಿನಲ್ಲಿ ಏನೆಲ್ಲ ಆಗಿದೆ ಸರ್?
ನಾವು ಸರ್ಕಾರಿ ಶಾಲೆಯಿಂದ ಬಂದವರು, ನಾವು ಕೊಟ್ಟಿರೋ ಕೊಡುಗೆಗೆ ಇಲ್ಲಿದ್ದೀವಿ ಮೇಡಮ್, ಈ ಸೀಟಲ್ಲಿ ಕೂತಿದ್ದೀವಿ.
ಮತ್ತು ಅನ್ಯಾಯ ವಿರುದ್ಧ ಯಾವ್ಯಾವ ರೀತಿ ಒಂದು ಧ್ವನಿ ಎತ್ತಿದ್ದೀರಾ ಸರ್?
ಇವತ್ತು ಅವರೇ ಸ್ಟೇಟಸ್ಗಳು ಹಾಕೊಂಡಿದ್ದಾರೆ ಮೇಡಮ್, ಯಾವ ಸಂಘಟನೆಯವರು ಅಂತ. ಅವ್ರ ಒಂದೊಂದು ಸಂಘಟನೆಯನ್ನು ಹೆಸರುಗಳು ಹೇಳ್ಕೊಂಡ್ರೆ ಎಲ್ಲ ನೊಂದವ್ರ ಪರವಾಗಿ ಪ್ರತಿದಿನ ನಿಂತಿದ್ದೀನಿ ಮೇಡಮ್, ನೊಂದವ್ರ ಪರವಾಗಿ ಹೋರಾಟ ಮಾಡಿದ್ದೀನಿ ಮೇಡಮ್. ನನ್ನ ನಂಬ್ಕೊಂಬಂದಿರೋ ನನ್ನ ಕ್ಲೈಂಟ್ನ ಯಾವತ್ತೂ ಬಿಟ್ಕೊಟ್ಟ ವ್ಯಕ್ತಿನೇ ಅಲ್ಲ ಮೇಡಮ್.
ಸರ್, ಈ ಭಾಗದಲ್ಲಿ ಸುಮಾರು ಒತ್ತುವರಿ ಜಾಗಗಳು ಆಗಿದೆ, ಸುಮಾರು ಕಂಪ್ಲೇಂಟ್ಗಳಾಗಿದೆ, ಕೇಸಸ್ಗಳಾಗಿದೆ. ಅದ್ರ ಬಗ್ಗೆ ಏನಾದರೂ ತಾವು ಗಮನ ತಗೊಂಡು ಏನಾದರೂ ಹೋರಾಟ ಮಾಡಿದ್ದೀರಾ ಸರ್?
ಕಾನೂನು ರೀತಿ ಯಾವ ರೀತಿ ಸಪೋರ್ಟ್ ಮಾಡಬೇಕೋ ಮಾಡೇ ಮಾಡ್ತೀನಿ ಮೇಡಮ್. ಕಾನೂನು ರೀತಿ ನಾವು ಯಾವ ರೀತಿ ನಮ್ಮ ಹತ್ರ ಬಂದಾಗ ವಿಚಾರ ಮುಟ್ಟಿಸ್ತಾರೆ, ನಮ್ಮ ಕಾನೂನು ರೀತಿ ಎಲ್ಲೆಲ್ಲಿ ಏನೇನು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ಏನೇನು ಮಾಹಿತಿ ಕೊಡಬೇಕು, ಮಾಹಿತಿ ಪಡೆದುಕೋಬೇಕು, ಅದನ್ನೆಲ್ಲ ಕೆಲಸ ಮಾಡಿದ್ದೀನಿ.
ಏನು ಇವತ್ತು ವಿಶೇಷವಾಗಿ ನಮ್ಮ ಮಗನ ಬರ್ತಡೇ ದಿನ 1-9-2025ರಂದು ತಾವುಗಳೆಲ್ಲರೂ ಇದಕ್ಕೆ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಗನ್ನ ಇವತ್ತು ಬರ್ತಡೇ ದಿನ ತಾವೆಲ್ಲರೂ ಹಾರೈಸಬೇಕು. ನಮ್ಮ ಮಗನ್ನ ನಾನು ವಕೀಲರನ್ನಾಗಿ ಮಾಡಬೇಕಾದ್ರೆ ಭಾರಿ ಕಷ್ಟಪಟ್ಟು ನಾನು BTS driver ಕೆಲಸ ಮಾಡಿ ನನ್ನ ಮಗನ್ನ ವಕೀಲ ವೃತ್ತಿಗೆ ತಗೊಂಬಂದಿದ್ದೀನಿ. ಆ ವೃತ್ತಿಗೆ ತಗೊಬರ್ಬೇಕಾದ್ರೆ ಕಾರಣ ನಮ್ಮ ದಿವಂಗತ ತಂದೆಯವರೇ ಮಾರ್ಗ. ನಮ್ಮ ತಂದೆಯವರು ಅದೇ ಮಾರ್ಗದಲ್ಲಿದ್ದರು. ನಾನು ನನ್ನ ಮಗನ್ನ ಅದೇ ಮಾರ್ಗಕ್ಕೆ ತರಬೇಕು ಅಂತ ಸತಾಯಗತಾಯ ಪ್ರಯತ್ನಪಟ್ಟು ನನ್ನ ಮಗನ್ನ ವಕೀಲರನ್ನಾಗಿ ಮಾಡಿದೆ.
ಕುಮಾರ್ ಅಂತ, ನಾನು ಅಡ್ವೊಕೇಟ್, ನಾನು ಅಡ್ವೊಕೇಟೆ. ನಮ್ಮ ಬ್ರದರೇ ಅವರು, ರವಿಕುಮಾರ್ ಅವರು. ಇವಾಗ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ಥರ ಹುಟ್ಟುಹಬ್ಬದಲ್ಲಿ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೇಕು ನಮ್ಮ ಬ್ರದರು. ಯಾಕಂದರೆ ನಮಗೆ ಏನೇ ಇದ್ರೂ ಕೂಡ ನಮ್ಮ ಬೆನ್ನೆಲುಬಾಗಿ ಯಾವಾಗಲೂ ಹಿಂದೆ ನಿಂತಿರ್ತಾರೆ. ಅವ್ರು ಇದ್ದಾರೆ ಅಂದರೆ, ಅವ್ರು ಇದ್ದಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಏನು ಬೇಕಾದರೂ ಮಾಡೋಕ್ಕೆ ನಾವು ಮುಂದೆ ಬರ್ತೀವಿ. ಇದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir.
Kiran ಅಂತ, ಒಡೆಯರಹಳ್ಳಿ ಗ್ರಾಮ, ಅಗರ ಪಂಚಾಯಿತಿ, ಕನಕಪುರ ಮುಖ್ಯ ರಸ್ತೆ. ನಾವು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಯುವ ಜನತಾದಳ ಅಧ್ಯಕ್ಷ ಹಾಗೂ ಇವತ್ತು ಮುಖ್ಯವಾಗಿ ಅಣ್ಣನ ಬರ್ತಡೇ ಇರೋದ್ರಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ.
ಹಾಗೆ ಮೊದಲಿಂದನೂ ಸತತವಾಗಿ ಒಂದು 10 ವರ್ಷಗಳಿಂದ ನಿರಂತರವಾಗಿ ಅಣ್ಣ ಸಮಾಜ ಸೇವೆಯತ್ತ ಕೂಡ ಗಮನ ಹರಿಸಿರೋದು ನಮಗೆ ಭಾಳ ಸಂತೋಷ ಆಗ್ತದೆ. ಮೊಟ್ಟ ಮೊದಲನೇದಾಗಿ ಏನು ಮಾಡ್ತಾರೆ ಅಣ್ಣ, ಯುವಕರಲ್ಲಿ ಹೆಚ್ಚಿನ ರೀತಿಯ ಆಸಕ್ತಿ ತೋರಿಸ್ತಾರೆ. ಇವಾಗ ಯುವಕರು ಬಂದು ನಮ್ಮ ಸುತ್ತಮುತ್ತ ಒಂದು 8 ಪಂಚಾಯತಿ ಏನಿದೆ, ಪಂಚಾಯತಿ ವ್ಯಾಪ್ತಿಲಿರ್ತಕ್ಕಂಥ ಯಾವುದೇ ಹುಡುಗರಾಗಿರ್ಬೋದು ಅಥವಾ ವಯೋವೃದ್ಧರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಇವರೆಲ್ರಿಗೂ ಒಂದು ಅಣ್ಣ ಅಂತ ಬಂದರೆ ಎಲ್ಲ ರೀತಿಯಿಂದ ಸಹಾಯ ಆಗಿರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನೋ ಈ ಥರ ಒಂದು ಮಾರ್ಗದರ್ಶನ ತೋರಿಸಿ ಇದೇ ರೀತಿ ಸ್ಫೂರ್ತಿಯಾಗಿ ಬೆಳೀರಿ ಅಂತ ಒಂದು ಹೆಚ್ಚಿನ ರೀತಿಯಾದಂಥ ಒಂದು ಆಶ್ವಾಸನೆ ಕೂಡ ಕೊಡ್ತಾರೆ. ಆಶ್ವಾಸನೆ ಆಶ್ವಾಸನೆಯಾಗಿ ಇರೋದಿಲ್ಲ, ಕಾರ್ಯರೂಪ ಕೂಡ ತರ್ತಾರೆ. ಹಾಗೆ ಮೊನ್ನೆ ಒಂದು ತಿಂಗಳ ಹಿಂದೆ ನಮ್ಮ ಗ್ರಾಮದಲ್ಲೇ ಏನಾಗಿತ್ತು, ನಮ್ಮ ಗೌರ್ಮೆಂಟ್ ಸರ್ಕಾರಿ ಶಾಲೆ ಅಕ್ಕಪಕ್ಕ ಎಲ್ಲ ಏನಾಗಿತ್ತು, ತುಂಬ ಕಚಡ ಎಲ್ಲ ಹರಡ್ಬಿಟ್ಟಿದ್ರು. ಅದನ್ನು ಕ್ಲೀನ್ ಮಾಡಿಸ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಏನು ಮಾಡಿದ್ವಿ, ಯಾವ ಹತ್ರ ಹೇಳಿದ್ವಿ, ಕೆಲಸ ಆಗಿರಲಿಲ್ಲ. ಅಣ್ಣ ಏನು ಮಾಡಿದ್ರು, ಅವ್ರ ಸ್ವಂತ ಕಾಸಲ್ಲೇ ಖರ್ಚು ಮಾಡಿ ಫುಲ್ JCB ಎಲ್ಲ ಬಿಟ್ಟು ಕೆಲಸ ಎಲ್ಲ ಮಾಡಿಸಿ ಕ್ಲೀನ್ ಮಾಡಿಬಿಟ್ಟು ಕೊಟ್ಟರು. ಆ ರೀತಿ ಏನು ಮಾಡ್ತಾರೆ, ಒಂದು ಈ ಥರ ಹಿಂಗೆ ಕೆಲಸ ಆಗ್ಬೇಕಣ್ಣ ಅಂತಂದರೆ ಫಸ್ಟು ಮುಂದೆ ನಿಂತ್ಕೊಂಡು ಮಾಡ್ತಾರೆ. ಆಮೇಲೆ ಯುವಕರಿಗೆ ಅವ್ರದ್ದೇ ಆದಂಥ ಒಂದು ಮಾರ್ಗದರ್ಶನ ತೋರಿಸ್ತಾರೆ. ನೋಡಪ್ಪ, ನೀವು ಆ ಕೆಲಸ ಈ ಕೆಲಸ ಮಾಡಬೇಡ್ರಿ, ಒಳ್ಳೆ ದಾರಿಯಲ್ಲಿ ಹೋಗಿ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಬನ್ನಿ ಅಂತ ಅಂದ್ಬಿಟ್ಟು ಇವತ್ತು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಣ್ಣ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು, ತಾಯಿ ಚಾಮುಂಡೇಶ್ವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡಬೇಕು, ಜನಸೇವೆ ಅತ್ತ ಅಣ್ಣ ಮುಂದಿನ ದಿನಗಳಲ್ಲಿ ಮತ್ತೆ ಬರಬೇಕು. ವಕೀಲ ವೃತ್ತಿಯೇ ಅಂತನ್ನಲ್ಲ, ಅದೊಂದು ಆಲ್ರೆಡಿ ಒಂದು ಹೆಸರು ಬಂದಿದೆ, ಅದನ್ನು ಬಿಟ್ಟು ರಾಜಕೀಯ ಅತ್ತ ಕೂಡ ಒಂದು ಮುಖ ತೋರಿಸ್ಬೇಕಂತೇಳಿ ನಮ್ಮ ಆಸೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ. ನಮ್ಮಂಥ ಯುವಕರಿಗೆ ಅವ್ರು ಏನು ಇವಾಗ ಎಜುಕೇಷನ್ ಇರ್ಬೋದು, ಇಲ್ಲ ಅವರಿಗೂ ನಮಗೆಲ್ಲ ಒಂದು ಪ್ರಾಕ್ಟೀಸ್ ಕೊಡೋದಿರ್ಬೋದು, ಆ ಥರ ನಮ್ಮನ್ನೆಲ್ಲ ಬೆಳೆಸೋದ್ರಿಂದ ಜಾಸ್ತಿ ಶಕ್ತಿ ಕೊಟ್ಟು ಯುವಕರೆಲ್ಲ ಬೆಂಬಲ ಮಾಡಲಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಸತೀಶ್ ಕುಮಾರ್ ಅಂದ್ಬಿಟ್ಟು, ನನ್ನ ತಮ್ಮನೇ ರವಿಕುಮಾರ್ ಅಂದ್ಬಿಟ್ಟವರು ವಕೀಲರು. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತಾ ನನ್ನ ಮನೆ ದೇವರು ಆದಿಶಕ್ತಿ ಗಂಗಮ್ಮ ದೇವರು ಅವ್ರಿಗೆ ಆಯುಷ್ಯ ಆರೋಗ್ಯ ಸುಖ ಸಂಪತ್ತು ಕೊಟ್ಟು ಕಾಪಾಡಲಿ. ಅವರು ವಕೀಲ ವೃತ್ತಿನೂ ಮಾಡ್ತಾರೆ. ಆಮೇಲೆ ನನ್ನ ಬೆನ್ನಿಂದೆ ತುಂಬ ನನ್ನ ತಮ್ಮ ನಿಂತಿದ್ದಾನೆ. ಯಾವುದೇ ಒಂದು ವಿಚಾರದಲ್ಲಾಗಲಿ ಏನೇ ಆಗಲಿ ನಾನು ಇದ್ದೀನಿ, ನಿನ್ನ ಮುಂದೆ ನಿಂತ್ಕೊಂಡು ನೀನು ಮಾಡ್ತೇನೆ, ನಾನು ಹಿಂದೆ ಇದ್ದೀನಿ ಅಂತ ಹೇಳಿದ್ರೆ ನಾವು ಅದೇ ರೀತಿ ಅವ್ರಿಗೂ ಸಾಥ್ ಕೊಡ್ತಾ ಇರ್ತೀನಿ. ಅವನ ದೇವರು ಚೆನ್ನಾಗಿಟ್ಟಿರಲಿ ಮೇಡಮ್.